I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
Ambedkar ಓದು ಸರಣಿಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ನಾನು ಡಾಕ್ಟರ್ ನಾಗೇಶ್ ಬಿದರಗೋಡು, ಕನ್ನಡ ಉಪನ್ಯಾಸಕ, ಶಿವಮೊಗ್ಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 9ರಲ್ಲಿ ಒಂದು ರಾಜಕೀಯ ಔದಾರ್ಯ ಅನ್ನುವ ಅಧ್ಯಾಯದಿಂದ ಕೆಲವು ಭಾಗಗಳನ್ನ ನಿಮ್ಮ ಮುಂದೆ ಇಡ್ತಿದ್ದೇನೆ. ನಾನು ಓದುವ ಟಿಪ್ಪಣಿಗೆ ಪೂರ್ವ ಮಾಹಿತಿಯಾಗಿ ಕೆಲವೊಂದು ಅಂಶಗಳನ್ನ ನಿಮಗಿಲ್ಲಿ ಹೇಳಬೇಕು. ಸೆಪ್ಟೆಂಬರ್ 30, 1932ರಂದು ಮುಂಬೈಯಲ್ಲಿ ಪಂಡಿತ್ ಮಾಳವೀಯವರ ಅಧ್ಯಕ್ಷತೆಯಲ್ಲಿ ಹಿಂದೂಗಳ ಒಂದು ಸಭೆ ನಡೆಯುತ್ತೆ. ಆ ಸಭೆಯ ಉದ್ದೇಶ ಅಖಿಲ ಭಾರತ ಅಸ್ಪೃಶ್ಯತಾ ನಿವಾರಣಾ ಸಂಘವನ್ನು ರೂಪಿಸಿ ದೇಶದ ವಿವಿಧ ಭಾಗದಲ್ಲಿ ಅದನ್ನು ಸ್ಥಾಪಿಸುವುದಾಗಿರುತ್ತೆ. ಈ ಸಂಘದ ಪ್ರಧಾನ ಕಚೇರಿ ದೆಹಲಿಯ ಬಿರ್ಲಾ ಭವನದಲ್ಲಿರುತ್ತೆ. ಬಿರ್ಲಾ ಅವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅಮೃತ್ಲಾಲ್ ಮತ್ತು ವಿ ಠಕ್ಕರ್ ಅವರವರು ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಬೇಕಂತ ನಿರ್ಧರಿಸಲಾಗುತ್ತೆ. ಅಖಿಲ ಭಾರತ ಅಸ್ಪೃಶ್ಯತಾ ನಿವಾರಣಾ ಸಂಘವು ಗಾಂಧೀಜಿಯವರ ಕನಸಿನ ಕೂಸಾಗಿತ್ತು. ಗಾಂಧೀಜಿಯವರೇ ಅದಕ್ಕೆ ಅಸ್ಪೃಶ್ಯರ ಸೇವಾ ಸಂಘ ಅಂತ ಹೆಸರಿಡ್ತಾರೆ. ಕೊನೆಗೆ ಆ ಹೆಸರು ಸಮಾಧಾನ ಆಗದೇ ಇರೋದ್ರಿಂದಾಗಿ ಹರಿಜನ ಸೇವಕ ಸಂಘ ಅಂತ ಮತ್ತೆ ನೂತನ ನಾಮಕರಣವನ್ನು ಮಾಡ್ತಾರೆ. ಈ ಹರಿಜನ ಸೇವಕ ಸಂಘಕ್ಕೆ ಆರಂಭದಲ್ಲಿ ಅಂಬೇಡ್ಕರ್ ಅವರು ಸದಸ್ಯರಾಗಿರ್ತಾರೆ. ಅಂಬೇಡ್ಕರ್ ಅವರು ಗಾಂಧೀಜಿಯವರನ್ನ ಕಂಡು ಸಂಘವು ಕೈಗೆತ್ತಿಕೊಳ್ಳಬಹುದಾದ ಕಾರ್ಯಗಳ ವಿವರಗಳನ್ನ ಪಡೆಯಬೇಕಂತ ಇರ್ತಾರೆ. ಈ ಕಾರ್ಯ ಮಾಡುವ ಮುನ್ನವೇ ದುಂಡು ಮೇಜಿನ ಪರಿಷತ್ತಿಗೆ ಹೊರಡಬೇಕಂತ ಕರೆ ಬರೋದ್ರಿಂದಾಗಿ ಅಂಬೇಡ್ಕರ್ ಅವರ ಅನಿಸಿಕೆಗಳನ್ನ ಹರಿಜನ ಸೇವಕ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಎ.ವಿ. ಠಕ್ಕರ್ ಅವರಿಗೆ ಒಂದು ಪತ್ರದ ಮೂಲಕ ತಿಳಿಸ್ತಾರೆ. ಆ ಪತ್ರ ಹೀಗಿದೆ. ನವೆಂಬರ್ 14, 1932. ಪ್ರೀತಿಯ ಶ್ರೀ ಠಕ್ಕರ್ ಅವರಿಗೆ, ನಾನು ಲಂಡನ್ಗೆ ತೆರಳುವ ಮುನ್ನ ತಾವು ಕಳಿಸಿದ ತಂತಿ ಸಂದೇಶ ಕೈ ಸೇರಿತು. ನನ್ನ ಸಲಹೆಯನ್ನು ಮನ್ನಿಸಿ ರಾವ್ ಬಹದ್ದೂರ್ ಶ್ರೀನಿವಾಸನ್ ಅವರನ್ನು ಕೇಂದ್ರ ಮಂಡಳಿಗೂ ಹಾಗೂ ಶ್ರೀ ಡಿ.ವಿ. ನಾಯಕ ಅವರನ್ನು ಮುಂಬಯಿಯ ಪ್ರಾಂತೀಯ ಮಂಡಳಿಗೂ ನೇಮಿಸಿರುವುದು ಸಂತೋಷದ ವಿಷಯವಾಗಿದ್ದು, ಸಮಸ್ಯೆಯನ್ನ ಸಂತಸದಿಂದ ಪರಿಹರಿಸಿದ ಪರಿಣಾಮವಾಗಿ ನಾವೆಲ್ಲರೂ ಒಂದಾಗಿ ಅಸ್ಪೃಶ್ಯತಾ ನಿವಾರಣಾ ಲೀಗ್ನ ಕಾರ್ಯಗಳನ್ನು, ಅಸ್ಪೃಶ್ಯತೆಯ ನಿವಾರಣೆಯ ಕಾರ್ಯವನ್ನು ಮಾಡಲು ಅನುಕೂಲವಾಗಿದೆ. ನಾನು ಕೇಂದ್ರ ಮಂಡಳಿಯ ಸದಸ್ಯರನ್ನು ಭೇಟಿಯಾಗಿ ಯಾವ ತತ್ವಗಳನ್ನು ಅನುಸರಿಸಿ ನಮ್ಮ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕು ಎಂಬುದನ್ನು ತಿಳಿಯಬೇಕೆಂದಿದ್ದೆ. ಆದರೆ ಅತಿ ಸ್ವಲ್ಪ ಸಮಯದಲ್ಲಿಯೇ ಲಂಡನ್ಗೆ ತೆರಳಬೇಕಾಗಿರುವುದರಿಂದ ನನ್ನ ಆಸೆಯನ್ನು ಕೈಬಿಡಬೇಕಾದುದು ದುರ್ದೈವದ ಸಂಗತಿಯಾಗಿದೆ. ಆದರೆ ನನಗೆ ದೊರಕಿರುವ ಅವಕಾಶದಂತೆ ನನ್ನ ಅಭಿಪ್ರಾಯಗಳನ್ನು ಮಂಡಳಿಯ ಸದಸ್ಯರ ಗಮನಕ್ಕೆ ತರಬೇಕೆಂದೇ ಈ ಪತ್ರ ಬರೆದಿರುವೆ. ನನ್ನ ಅಭಿಪ್ರಾಯದಲ್ಲಿ ನಿಮ್ನ ವರ್ಗದವರ ಏಳಿಗೆಗೆ ಎರಡು ಖಚಿತ ಮಾರ್ಗಗಳಿವೆ. ಒಂದು ಅಭಿಪ್ರಾಯದಂತೆ ನಿಮ್ನ ವರ್ಗಕ್ಕೆ ಸೇರಿದ ವ್ಯಕ್ತಿಯು ತನ್ನದೇ ಆದ ವ್ಯಕ್ತಿಗತ ಚಾರಿತ್ರ್ಯವನ್ನು ಹೊಂದಿರುತ್ತಾನೆ. ಅವನು ಆಶೆ ಮತ್ತು ದುಃಖಗಳಿಂದ ಪೀಡಿತನಾಗಿದ್ದರೆ ಅದು ಅವನ ನೀಚ ಮತ್ತು ಪಾಪದ ಫಲವೆಂದೇ ನನ್ನ ಗ್ರಹಿಕೆ. ಈ ಹಿನ್ನೆಲೆಯನ್ನು ನಂಬಿದ ಸಮಾಜ ಸುಧಾರಕರು ತಮ್ಮ ಸಂಪನ್ಮೂಲ ಪ್ರಯತ್ನಗಳನ್ನು ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಸುಧಾರಿಸುವಲ್ಲಿ ಹಾಗೂ ಅವರ ಮನಸ್ಸಿನ ಆತಂಕಗಳನ್ನು ನಿವಾರಿಸುವಲ್ಲಿ ಶಾಲೆ, ಪುಸ್ತಕ ಭಂಡಾರ, ವ್ಯಾಯಾಮ ಶಾಲೆ ಮುಂತಾದ ಮಾಧ್ಯಮಗಳ ಸಹಕಾರದಿಂದ ಅವನ ವ್ಯಕ್ತಿತ್ವದಲ್ಲಿಯೇ ಬದಲಾವಣೆ ತರಲು ಯತ್ನಿಸಬಹುದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಈ ಸಮಸ್ಯೆಗೆ ಬೇರೆ ಒಂದು ಮಾರ್ಗವಿದೆ. ಅದೇನೆಂದರೆ, ಯಾವುದೇ ವ್ಯಕ್ತಿಯ ಹಣೆಬರಹವು ಅವನು ವಾಸಿಸುತ್ತಿರುವ ಪರಿಸರವನ್ನೇ ಅವಲಂಬಿಸಿರುತ್ತದೆ. ಏಕೆಂದರೆ ಆ ವಿಧವಾದ ಪರಿಸರದಲ್ಲಿ ಬಾಳುವುದು ಅವನಿಗೆ ಅನಿವಾರ್ಯವಾಗಿದ್ದು ಅದರ ಪ್ರಭಾವದಿಂದ ಆಸೆ ಹಾಗೂ ದುಃಖಗಳಿಗೆ ಈಡಾಗುತ್ತಾನೆ. ಹೀಗೆಂದಾಗ ವ್ಯಕ್ತಿ ಪರಿಸರದ ಬಲಿಪಶು ಆಗಲೇಬೇಕು. ಈ ಎರಡು ಅಭಿಪ್ರಾಯಗಳಲ್ಲಿ ನನಗೆ ಹೊಳೆಯುವಂತೆ ಎರಡನೇ ಅಭಿಪ್ರಾಯವೇ ಹೆಚ್ಚು ಸೂಕ್ತ. ಮೊದಲನೆಯ ಅಭಿಪ್ರಾಯದಂತೆ ಕೇವಲ ಕೆಲವರನ್ನೇ ತಮ್ಮ ಪರಿಸರದ ಮೇಲೆ ಎತ್ತಲು ಸಾಧ್ಯವಾಗ್ತದೆ. ಏಕೆಂದರೆ ಇಡಿಯಾಗಿ ಆ ವರ್ಗವನ್ನೇ ಮೇಲೆ ಎತ್ತುವುದು ಕಷ್ಟದ ಕಾರ್ಯವೆಂದೇ ಹೇಳಬಹುದು. ನನ್ನ ವಿಚಾರದಂತೆ ಅಸ್ಪೃಶ್ಯತಾ ನಿವಾರಣಾ ಲೀಗ್ನ ಉದ್ದೇಶ ನಿಮ್ನ ವರ್ಗಕ್ಕೆ ಸೇರಿದ ಕೆಲವೊಂದು ವ್ಯಕ್ತಿಗಳನ್ನು ಅಥವಾ ಹುಡುಗರನ್ನು ಸುಧಾರಿಸುವ ಗುರಿಯನ್ನು ಹೊಂದಿರದೆ ಇಡೀ ನಿಮ್ನ ವರ್ಗದವರ ಜೀವನ ಮಟ್ಟವನ್ನು ಏರಿಸುವುದೇ ಆಗಿದೆ. ಆದುದರಿಂದ ವ್ಯಕ್ತಿಗತ ಉತ್ತಮ ಗುಣಗಳನ್ನು ವೃದ್ಧಿಗೊಳಿಸಲು ಲೀಗ್ ತನ್ನ ಸಂಪನ್ಮೂಲಗಳನ್ನು ಅಪವ್ಯಯಗೊಳಿಸಬಾರದೆಂದೇ ನನ್ನ ಅನಿಸಿಕೆಯಾಗಿದೆ. ಹೀಗಾಗಿ ಲೀಗ್ ತನ್ನ ಸಂಪನ್ಮೂಲ ಸಾಮರ್ಥ್ಯಗಳನ್ನು ನಿಮ್ನ ವರ್ಗದವರ ಸಾಮಾಜಿಕ ಪರಿಸರವನ್ನು ಸುಧಾರಿಸುವಲ್ಲಿ ಉಪಯೋಗಿಸಬೇಕು. ನನ್ನ ಈ ಸಾಮಾನ್ಯ ಸಲಹೆಗಳನ್ನು ಹೇಳಿದ ಮೇಲೆ ಕೆಲವು ನಿರ್ದಿಷ್ಟ ಸಲಹೆಗಳನ್ನು ಲೀಗ್ನ ಕಾರ್ಯಾಚರಣೆಯ ದೃಷ್ಟಿಯಿಂದ ಹೇಳಬಯಸುತ್ತೇನೆ.
1. ನಾಗರಿಕ ಹಕ್ಕುಗಳನ್ನು ದೊರಕಿಸಲು ಚಳುವಳಿ. ನನ್ನ ವಿಚಾರದಂತೆ ಲೀಗಿನ ಪ್ರಥಮ ಕರ್ತವ್ಯವೆಂದರೆ ಅದು ನಿಮ್ನ ವರ್ಗದವರಿಗೆ ನಾಗರಿಕ ಹಕ್ಕುಗಳಾದ ಹಳ್ಳಿಯ ಸಾರ್ವಜನಿಕ ಬಾವಿಗಳಿಂದ ನೀರು ಪಡೆಯುವ, ಶಾಲೆಗಳಿಗೆ ಸೇರುವ, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶ ಪಡೆಯುವ, ಗ್ರಾಮ, ಚಾವಡಿ ಮತ್ತು ಸಾರ್ವಜನಿಕ ವಾಹನಗಳಲ್ಲಿ ತಿರುಗಾಡುವ ಇವೇ ಮುಂತಾದ ಹಕ್ಕುಗಳನ್ನು ದೊರಕಿಸಿಕೊಡಬೇಕು. ಈ ವಿಧವಾದ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡಲ್ಲಿ ಹಳ್ಳಿಗಳಲ್ಲಿ ಕ್ರಾಂತಿಯಾಗಿ ನಿಮ್ನ ವರ್ಗದವರಿಗೆ ಸಾಮಾಜಿಕ ಸ್ಥಾನಮಾನ ದೊರೆಯಬಲ್ಲದು. ಈ ದಿಶೆಯಲ್ಲಿ ಅಂದರೆ ನಾಗರಿಕ ಹಕ್ಕುಗಳನ್ನು ದೊರಕಿಸಿಕೊಡುವಲ್ಲಿ ಎದುರಿಸಬೇಕಾದ ತೊಂದರೆಗಳನ್ನು ಮಂಡಳಿ ಅರಿಯುವುದು ಉತ್ತಮ. ಈ ವಿಷಯದಲ್ಲಿ ನಿಮ್ನ ವರ್ಗದ ಸಂಸ್ಥೆಯ ಮತ್ತು ಅಧ್ಯಕ್ಷನಾಗಿ ಕಾರ್ಯ ಮಾಡಿರುವ ನನಗೆ ವಿಶೇಷ ಅನುಭವವಿದೆ. ಏಕೆಂದರೆ ಈ ಸಂಸ್ಥೆಗಳು ಸಾಮಾಜಿಕ ಸಮಾನತೆಯ ಲೀಗ್ ಕೋಲಾಬಾ ಮತ್ತು ನಾಸಿಕ್ ಜಿಲ್ಲೆಗಳಲ್ಲಿ ಅಂಥ ಯೋಚನೆಯನ್ನು ಆಚರಣೆಗೆ ತಂದಾಗ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗಿ ಬಂತು. ಮೊದಲನೆಯದಾಗಿ, ನಿಮ್ನ ವರ್ಗದ ಹಾಗೂ ಸವರ್ಣೀಯ ಹಿಂದೂಗಳ ಮಧ್ಯೆ ಕಲಹ ಉಂಟಾಗಿ ತಲೆ ಒಡೆದುಕೊಳ್ಳುವಂತಾಗಿ ಪರಸ್ಪರ ಕ್ರಿಮಿನಲ್ ಮೊಕದ್ದಮೆಗಳಿಗೆ ಅವಕಾಶವಾಗುತ್ತದೆ. ಈ ಹೋರಾಟದಲ್ಲಿ ನಿಮ್ನ ವರ್ಗದವರಿಗೆ ಅಪಾರ ಹಾನಿಯಾಗುತ್ತದೆ. ಏಕೆಂದರೆ ಪೊಲೀಸರು ಮತ್ತು ದಂಡಾಧಿಕಾರಿಗಳು ಯಾವಾಗಲೂ ದಲಿತರ ವಿರೋಧ ಪಕ್ಷದಲ್ಲಿರುತ್ತಾರೆ. ನನಗೆ ತಿಳಿದಂತೆ ಈ ಎರಡೂ ಜಿಲ್ಲೆಗಳಲ್ಲಿ ನಡೆದ ಹೋರಾಟದಲ್ಲಿ ನಿಮ್ನ ವರ್ಗದವರು ನ್ಯಾಯಯುತವಾಗಿದ್ದರೂ ಪೊಲೀಸರು ಅವರಿಗೆ ನ್ಯಾಯ ನೀಡದೆ ಹೋಗಿದ್ದಾರೆ. ಮುಂದುವರಿದು ಹೇಳಬಹುದಾದರೆ ಪೊಲೀಸರು ಮತ್ತು ದಂಡಾಧಿಕಾರಿಗಳು ಲಂಚಕೋರರಾಗಿದ್ದಾರೆ. ಅವರು ರಾಜಕೀಯ ಉದ್ದೇಶದಿಂದ ಪ್ರೇರಿತರಾಗಿದ್ದು ನಿಮ್ನ ವರ್ಗದವರಿಗೆ ನ್ಯಾಯ ಒದಗಿಸುವಲ್ಲಿ ವಿಫಲರಾಗಿದ್ದು ಸವರ್ಣೀಯ ಹಿಂದೂಗಳ ಪರವಾಗಿದ್ದಾರೆ ಎಂಬುದು ಶೋಚನೀಯ. ಎರಡನೆಯದಾಗಿ, ನಿಮ್ನ ವರ್ಗದವರು ನಾಗರಿಕ ಹಕ್ಕುಗಳನ್ನು ಪಡೆಯಲು ಪ್ರಯತ್ನ ಮಾಡಿದಾಗ ಇಡೀ ಹಳ್ಳಿಯೇ ಒಟ್ಟಾಗಿ ಅವರನ್ನು ಬಹಿಷ್ಕರಿಸುತ್ತದೆ. ಇದರಿಂದಾಗಿ ಭೀಕರ ನಿರುದ್ಯೋಗ, ಹಸಿವು ಮುಂತಾದ ತೊಂದರೆಗಳನ್ನು ನಿಮ್ನ ವರ್ಗದವರು ಅನುಭವಿಸಬೇಕಾಗುತ್ತದೆ. ನಿಮ್ನ ವರ್ಗದ ರಾಜ್ಯ ಆಯೋಗದ ಸದಸ್ಯರಾದ ನಿಮಗೆ ಇದರ ಪರಿಚಯವಿದೆ. ಆದುದರಿಂದ ಈ ದಿಶೆಯಲ್ಲಿ ನಾನು ಹೆಚ್ಚು ಹೇಳಬೇಕಾದುದಿಲ್ಲ. ಆದರೆ ನಿಮ್ನ ವರ್ಗದವರ ಸಾಮಾಜಿಕ ಸ್ಥಾನವನ್ನು ಹೆಚ್ಚಿಸುವಲ್ಲಿ ನಾವು ಎದುರಿಸಬೇಕಾದ ಭೀಕರ ಪರಿಸ್ಥಿತಿಯನ್ನು ನಾವು ಮನಗಾಣಲೇಬೇಕು. ಇದಲ್ಲದೆ ಹೋದಲ್ಲಿ ನಮ್ಮ ಕಾರ್ಯ ಫಲ ನೀಡದೆ ಹೋಗಲೂಬಹುದು. ನಾನು ಕೇವಲ ಎರಡೇ ತೊಂದರೆಗಳನ್ನು ತಮ್ಮ ಅವಗಾಹನಕ್ಕೆ ತಂದಿರುವೆ. ಲೀಗ್ ಈ ತೊಂದರೆಗಳನ್ನು ನಿಭಾಯಿಸಬೇಕಾದಲ್ಲಿ ಸಮಾಜ ಸೇವಕರ ಒಂದು ಸೈನ್ಯ ಪಡೆಯನ್ನೇ ಹೊಂದಿರಬೇಕು. ಅಲ್ಲದೆ ಈ ಸಮಾಜ ಸೇವಾ ಕಾರ್ಯಕರ್ತರು ದೃಢಚಿತ್ತದಿಂದ ನಿಮ್ನ ವರ್ಗದವರಿಗೆ ನ್ಯಾಯ ದೊರಕಿಸುವಲ್ಲಿ ತಮ್ಮನ್ನು ಅರ್ಪಿಸಿಕೊಳ್ಳಬೇಕು.
ನನಗೆ ಅಸ್ಪೃಶ್ಯತಾ ನಿವಾರಣಾ ಲೀಗ್ ಈ ದಿಶೆಯಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಬಗೆಗೆ ಎಳ್ಳಷ್ಟೂ ಸಂಶಯವಿಲ್ಲ. ಆದರೆ ಅಸ್ಪೃಶ್ಯತಾ ನಿವಾರಣಾ ಲೀಗ್ ಈ ಕಾರ್ಯಕ್ರಮವನ್ನು ಪ್ರಥಮವಾಗಿ ಕೈಗೊಳ್ಳಬೇಕು. ಈ ಕಾರ್ಯಕ್ರಮ ಕೈಗೆತ್ತಿಕೊಂಡಾಗ ಸಾಮಾಜಿಕ ಅಶಾಂತಿಯಿಂದ ರಕ್ತಪಾತವೂ ಆಗಬಹುದು. ಆದರೆ ಅದು ಅನಿವಾರ್ಯವೆಂದೇ ನನ್ನ ಅನಿಸಿಕೆಯಾಗಿದೆ. ಅಸ್ಪೃಶ್ಯತೆಯನ್ನು ನಿವಾರಿಸುವಲ್ಲಿ ಪರ್ಯಾಯವಾದ ಶಾಂತಿಯುತ ಮಾರ್ಗವನ್ನು ಅನುಸರಿಸಿದರೆ ಫಲಕಾರಿಯಾಗಲಾರದು. ಏಕೆಂದರೆ ವೈಚಾರಿಕ ಸಂಗತಿಗಳನ್ನು ಸಕಾರಣದಿಂದ ತಿಳಿಸಿ ಹೇಳುವ ಕ್ರಮವು ಸವರ್ಣೀಯರ ಮನಕ್ಕೆ ನಾಟಲಾರದು. ಹಾಗೂ ಈ ಶಾಂತಿಯುತ ಮಾರ್ಗದಿಂದ ನಿಮ್ನ ವರ್ಗದವರ ಏಳಿಗೆ ಆಗಲಾರದು. ಏಕೆಂದರೆ ಸವರ್ಣೀಯ ಹಿಂದೂಗಳು ಮಿಕ್ಕ ಮಾನವರಂತೆ ದಲಿತ ಜನರ ಬಗ್ಗೆ ಅಸ್ಪೃಶ್ಯತೆಯನ್ನು ಆಚರಿಸುವಲ್ಲಿ ತನ್ನ ಸಾಂಪ್ರದಾಯಿಕ ವರ್ತನೆಯನ್ನು ಅನುಸರಿಸುತ್ತಿರುತ್ತಾರೆ. ಇದನ್ನು ವಿರೋಧಿಸಲೇಬೇಕು ಹಾಗೂ ಅದರ ವಿರೋಧವಾಗಿ ಬೋಧಿಸಲೂ ಬೇಕು. ಆದರೆ ನಾವು ಎಷ್ಟೇ ವಿರೋಧಿಸಲಿ ಹಾಗೂ ಬೋಧಿಸಲಿ, ಸಂಪ್ರದಾಯಬದ್ಧ ತಿಳುವಳಿಕೆಯು ಕುರುಡಾಗಿಯೇ ಉಳಿಯುತ್ತದೆ. ಸಾಂಪ್ರದಾಯಿಕ ವರ್ತನೆಯ ಹಿಂದೆ ಮತೀಯ ಮಂಜೂರಾತಿ ಇದ್ದು ಪ್ರತಿಭಟನೆಯಾಗಲಿ ಕ್ರೋಧವಾಗಲಿ ಇಲ್ಲದಾಗ ಅದು ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನೂ ಬೀರದೆ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ಆದುದರಿಂದ ಸವರ್ಣೀಯ ಹಿಂದೂಗಳನ್ನು ಬಲವಂತವಾಗಿ ಯೋಚನೆ ಮಾಡುವಂತೆ ಮಾಡಿದಾಗ ಮಾತ್ರ ನಿಮ್ನ ವರ್ಗದವರಿಗೆ ಮೋಕ್ಷ ದೊರೆಯಬಹುದು. ಈ ಕಾರ್ಯ ಸಿದ್ಧಿಯಾಗಬೇಕಾದರೆ ಸಂದಿಗ್ಧ ಪರಿಸ್ಥಿತಿಯನ್ನು ನಿರ್ಮಿಸಬೇಕು. ಈ ನೇರ ಕ್ರಮದಿಂದ ಮಾತ್ರ ಸವರ್ಣೀಯರ ನಡವಳಿಕೆಯಲ್ಲಿ ಮಾರ್ಪಾಡಾಗಬಹುದು. ಈ ಸಂದಿಗ್ಧ ವಾತಾವರಣ ಉಂಟಾದಾಗ ಮಾತ್ರ ಸವರ್ಣೀಯರು ತಮ್ಮ ಆಚಾರ ವಿಚಾರಗಳ ಬಗೆಗೆ ಯೋಚಿಸಬಲ್ಲರು ಹಾಗೂ ತಮ್ಮನ್ನು ತಾವು ಬದಲಾಯಿಸಿಕೊಳ್ಳಲೂ ಇದು ಅವಕಾಶ ಒದಗಿಸುತ್ತದೆ. ಶಾಂತಿಯುತ ಪ್ರತಿಭಟನೆಯ ಮಾರ್ಗದ ಕೊರತೆ ಎಂದರೆ ಅದು ಜನತೆಯನ್ನು ಯೋಚಿಸುವಂತೆ ಮಾಡಬಲ್ಲ ಪರಿಸ್ಥಿತಿಯನ್ನೇ ನಿರ್ಮಿಸಲಾರದು. ಆದ್ದರಿಂದ ಅದು ಸೂಕ್ತವಲ್ಲ. ಮಹಾದ್ನ ಚವದಾರ ಕೆರೆ, ನಾಸಿಕ್ನಲ್ಲಿ ಕಾಲಾರಾಮ್ ದೇವಸ್ಥಾನ ಹಾಗೂ ಮಲಬಾರಿನ ಗುರುವಾಯೂರು ದೇವಸ್ಥಾನಗಳಿಗೆ ಸಂಬಂಧಿಸಿದಂತೆ ನೇರ ಕಾರ್ಯಕ್ರಮವು ಶೀಘ್ರವೇ ಫಲಕಾರಿಯಾದವು. ಶಾಂತಿಯುತ ಚಳುವಳಿಯಾಗಿದ್ದರೆ ಒಂದು ಶತಮಾನ ಕಾಲವಾದರೂ ಹಿಡಿಯುತ್ತಿತ್ತೋ ಏನೋ. ಆದುದರಿಂದ ನಿಮ್ನ ವರ್ಗದವರ ಏಳಿಗೆಯಾಗಬೇಕೆಂದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಲೀಗ್ ನೇರ ಕಾರ್ಯಕ್ರಮವನ್ನೇ ಕೈಗೆತ್ತಿಕೊಳ್ಳಬೇಕು. ಈ ನಮ್ಮ ಕಾರ್ಯ ಕೈಗೂಡಬೇಕಾದಲ್ಲಿ ಕಾನೂನು ವ್ಯವಸ್ಥೆಯ ಹಿಂದೆ ಇರಬಹುದಾದ ಶಕ್ತಿಗಳು ನಮ್ಮ ಪರವಾಗಿರಬೇಕು. ಆದರೆ ಅದು ಎಷ್ಟು ಕಷ್ಟದ ಹಾಗೂ ಕಠಿಣ ಕಾರ್ಯ ಎಂಬುದನ್ನೂ ನಾನು ಬಲ್ಲೆ. ಆದುದರಿಂದಲೇ ನಾನು ದೇವಾಲಯ ಪ್ರವೇಶದ ಸಂಗತಿಯನ್ನು ಕೈಬಿಟ್ಟು ನಾಗರಿಕ ಹಕ್ಕುಗಳ ವಿಷಯವನ್ನೇ ಪ್ರಸ್ತಾಪಿಸಿರುವೆ. ಏಕೆಂದರೆ ನನ್ನ ವಿಚಾರದಲ್ಲಿ ಸರ್ಕಾರ ಈ ಕಾರ್ಯವನ್ನು ಮಾಡಲೇಬೇಕು. ಎರಡನೆಯದಾಗಿ ಸಮಾನ ಅವಕಾಶಗಳು.
ನನ್ನ ವಿಚಾರದಲ್ಲಿ ಅಸ್ಪೃಶ್ಯತಾ ನಿವಾರಣೆಯ ಲೀಗ್ ಮಾಡಬಹುದಾದ ಎರಡನೆಯ ಕಾರ್ಯವೆಂದರೆ ನಿಮ್ನ ವರ್ಗದವರಿಗೆ ಅವಕಾಶಗಳ ಸಮಾನತೆಯನ್ನು ಒದಗಿಸುವುದು. ಅವರ ಬಡತನ ಹಾಗೂ ದುಃಖಗಳಿಗೆ ಕಾರಣ ಅಸ್ಪೃಶ್ಯತೆಯಿಂದಾಗಿ ದೊರಕದೇ ಹೋದ ಸಮಾನ ಅವಕಾಶಗಳಿಂದ ಎಂಬುದನ್ನು ಒಪ್ಪಲೇಬೇಕು. ನನಗೂ ಹಾಗೂ ನಿಮಗೂ ತಿಳಿದಂತೆಯೇ ಹಳ್ಳಿಗಳಲ್ಲಿ ಹಾಗೂ ಪಟ್ಟಣಗಳಲ್ಲೂ ಕೂಡ ನಿಮ್ನ ವರ್ಗದವರು ಹಾಲು, ಮೊಸರು ಮತ್ತು ತರಕಾರಿಗಳನ್ನು ಮಾರಲಾರದ ಪರಿಸ್ಥಿತಿಯಲ್ಲಿರುವುದರಿಂದ ಅವರ ಜೀವನೋಪಾಯಕ್ಕೂ ಅವಕಾಶವಿಲ್ಲವಂತಾಗದೆ. ಸವರ್ಣೀಯ ಹಿಂದೂಗಳು ಹಿಂದೂಗಳಲ್ಲದೇ ಇರುವ ಅನ್ಯಜಾತಿಯವರಿಂದ ವಸ್ತುಗಳನ್ನು ಖರೀದಿ ಮಾಡುತ್ತಾರೆಯೇ ಹೊರತು ಅಸ್ಪೃಶ್ಯರಿಂದ ತೆಗೆದುಕೊಳ್ಳುವುದಿಲ್ಲ. ಆದುದರಿಂದ ಅವನು ಜೀವನದಲ್ಲಿ ದುಃಖವನ್ನೇ ಅನುಭವಿಸಬೇಕಾಗುತ್ತದೆ. ಸರ್ಕಾರಿ ಸೇವೆಯಲ್ಲಿ ಪೊಲೀಸ್ ಪೇದೆಯ ಅಥವಾ ಜವಾನನ ನೌಕರಿಯೂ ದೊರೆಯದೆ ಪರಿತಪಿಸುವ ಪರಿಸ್ಥಿತಿಯಲ್ಲಿ ನಿಮ್ನ ವರ್ಗದವರಿದ್ದಾರೆ. ಉದ್ಯಮಿಗಳಲ್ಲಿ ಕೂಡ ಅವರ ಪರಿಸ್ಥಿತಿಯು ಚಿಂತಾಜನಕವಾಗಿದೆ. ಅವನ ಪರಿಸ್ಥಿತಿ ಅಮೆರಿಕೆಯಲ್ಲಿಯ ನೀಗ್ರೋಗಳಂತಿದೆ. ಏಕೆಂದರೆ ಆ ದೇಶದಲ್ಲಿ ಸಮೃದ್ಧಿಯ ಕಾಲದಲ್ಲಿ ಕೊನೆಯಲ್ಲಿ ನೀಗ್ರೋಗಳಿಗೆ ಉದ್ಯೋಗ ದೊರೆತರೂ ಅವನತಿಯ ಸಮಯದಲ್ಲಿ ಅವರನ್ನೇ ಮೊದಲು ಹೊರದೂಡುವರು. ಒಂದು ವೇಳೆ ಯಾವುದಾದರೂ ಸ್ಥಾನ ದೊರೆತರೂ ಅವನಿಗೆ ಭವಿಷ್ಯವೇನಿದೆ? ಬೊಂಬಾಯಿ ಹಾಗೂ ಅಹಮದಾಬಾದಿನ ಹತ್ತಿ ಗಿರಣಿಗಳಲ್ಲಿ ಅವನಿಗೆ ಕನಿಷ್ಠ ಮಟ್ಟದ ವೇತನ ಕೇವಲ 25 ರೂಪಾಯಿಗಳನ್ನು ಮಾತ್ರ ನೀಡಲಾಗುತ್ತದೆ. ಹೆಚ್ಚು ಆದಾಯ ನೀಡಬಲ್ಲ ನೇಕಾರಿಕೆ ಮುಂತಾದ ವಿಭಾಗಗಳು ಇವರ ಪಾಲಿಗೆ ಸದಾ ಮುಚ್ಚಲ್ಪಟ್ಟಿರುತ್ತವೆ. ಕನಿಷ್ಠ ವೇತನ ದೊರೆಯುವ ಇಲಾಖೆಯಲ್ಲಿ ಕೂಡ ಅವನು ಗರಿಷ್ಠ ಮಟ್ಟ ತಲುಪುವ ಪರಿಸ್ಥಿತಿ ಇಲ್ಲ. ಅವನ ಸ್ಥಾನವು ಕೆಳದರ್ಜೆಯಲ್ಲಿಯೇ ಹೊರತು ಎಂದೂ ಅವನು ಉನ್ನತ ಸ್ಥಾನ ಪಡೆಯದೆ ಬೀದಿಯ ನಾಯಿಯಂತೆ ಹಿಂದೂ ಉನ್ನತಾಧಿಕಾರಿಯ ಪಾದದಡಿಯಲ್ಲಿ ಕಾರ್ಯ ಮಾಡುತ್ತಾ ಕೊಳೆಯಬೇಕು. ಕೆಲವು ಇಲಾಖೆಗಳಲ್ಲಿ ತುಂಡು ಕಾರ್ಯ ಮಾಡಿ ಹಣಗಳಿಸಬಹುದಾದ ಅವಕಾಶಗಳಿಂದಲೂ ನಿಮ್ನ ವರ್ಗದವರು ವಂಚಿತರಾಗಿದ್ದಾರೆ. ಇದರಿಂದಾಗಿ ಅವನು ಸಾಮಾಜಿಕ ತಾರತಮ್ಯಕ್ಕೆ ಈಡಾಗಿದ್ದಾನೆ. ನಿಮ್ನ ವರ್ಗದ ಸ್ತ್ರೀಯರ ಪರಿಸ್ಥಿತಿಯು ಇನ್ನೂ ಶೋಚನೀಯವಾಗಿದೆ. ಏಕೆಂದರೆ ಅವರಿಗೆ ದೊರಕಬೇಕಾದ ಕಚ್ಚಾ ಮಾಲನ್ನು ಮಿಲ್ಲಿನ ನಾಯಕರು ಸಮಾನವಾಗಿ ನೀಡದೆ ಕೇವಲ ಸವರ್ಣೀಯ ಹಿಂದೂ ಸ್ತ್ರೀಯರಿಗೆ ನೀಡಲಾಗುತ್ತದೆ ಎಂದು ನೂರಾರು ಸ್ತ್ರೀಯರು ನನ್ನ ಮುಂದೆ ಗೋಗರೆದಿದ್ದಾರೆ. ಹೀಗೆ ನಾನು ಕೆಲವು ಉದಾಹರಣೆಗಳನ್ನು ಮಾತ್ರ ತಮ್ಮ ಅವಗಾಹನೆಗೆ ತಂದಿರುವೆ. ಈ ಎಲ್ಲ ಕಾರಣಗಳಿಂದ ನಿಮ್ನ ವರ್ಗದವರು ಸವರ್ಣೀಯ ಹಿಂದೂಗಳ ಹಸ್ತದಲ್ಲಿ ಅನೇಕ ಅಸಮಾನತೆಗಳಿಗೆ ಗುರಿಯಾಗಿದ್ದಾರೆ. ಆದುದರಿಂದ ನನ್ನ ಅಭಿಪ್ರಾಯದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಲೀಗ್ನವರು ಅಸ್ಪೃಶ್ಯತೆಯ ನಿವಾರಣೆಯ ಕಾರ್ಯಾಲಯಗಳನ್ನು ಕೂಡಲೇ ತೆರೆದು ಅಸಮಾನತೆಯ ಫಿರ್ಯಾದಿಗಳನ್ನು ಕೂಡಲೇ ಬಗೆಹರಿಸುವಲ್ಲಿ ಕಾರ್ಯೋನ್ಮುಖರಾಗಬೇಕು. ನನ್ನ ಇನ್ನೊಂದು ಕೋರಿಕೆ ಎಂದರೆ ಅಸ್ಪೃಶ್ಯತಾ ನಿವಾರಣಾ ಲೀಗ್ ಅಧಿಕಾರಿಗಳು ನೇಕಾರರ ವಿಭಾಗವನ್ನು ನಿಮ್ನ ವರ್ಗದವರಿಗೇ ತೆರವುಗೊಳಿಸಿ ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಬೇಕು. ನಿಮ್ನ ವರ್ಗದವರ ವಿಕಾಸಕ್ಕೆ ಹಿಂದೂಗಳು ನಡೆಸುತ್ತಿರುವ ಖಾಸಗಿ ಕಂಪನಿಯವರು ತಮ್ಮಲ್ಲಿ ಸೂಕ್ತ ಉದ್ಯೋಗಗಳನ್ನು ನೀಡಿ ಅವರ ಸ್ಥಿತಿಗತಿಗಳನ್ನು ಸುಧಾರಿಸಬಹುದಾಗಿದೆ. ಮೂರನೆಯದಾಗಿ ಸಾಮಾಜಿಕ ಸಂಪರ್ಕ.
ಅಸ್ಪೃಶ್ಯತಾ ನಿವಾರಣಾ ಲೀಗ್ನ ಕಾರ್ಯಕರ್ತರು ಸವರ್ಣೀಯರಲ್ಲಿ ನಿಮ್ನ ವರ್ಗದವರ ಬಗೆಗೆ ಹೊಂದಿರುವ ಜಿಗುಪ್ಸೆಯನ್ನ ಹೋಗಲಾಡಿಸಬೇಕು. ಏಕೆಂದರೆ ಈ ಎರಡೂ ವರ್ಗಗಳೂ ವಿರೋಧವನ್ನೇ ಮುಂದುವರಿಸಿಕೊಂಡು ಬಂದಿವೆ. ಆದುದರಿಂದ ಈ ಎರಡೂ ವರ್ಗಗಳಲ್ಲಿ ಸಾಮರಸ್ಯ ಮನೋಭಾವನೆಯನ್ನು ಮೂಡಿಸುವುದೇ ಪ್ರಮುಖ ಕಾರ್ಯವಾಗಿದೆ ಎಂದೇ ನನ್ನ ಅನಿಸಿಕೆಯಾಗಿದೆ. ಇದನ್ನು ನಿವಾರಿಸುವಲ್ಲಿ ಈರ್ವರನ್ನೂ ಒಗ್ಗೂಡಿಸಿ ಕಾರ್ಯಾಚರಣೆಗೆ ಗುರಿ ಮಾಡಿದಾಗ ಮಾತ್ರ ಸಾಧ್ಯ. ಮತ್ತೊಂದು ಪ್ರಭಾವಿ ಉಪಾಯವೆಂದರೆ ಸವರ್ಣೀಯ ಹಿಂದೂಗಳೆಲ್ಲರೂ ನಿಮ್ನ ವರ್ಗದವರನ್ನು ತಮ್ಮ ಮನೆಯಲ್ಲಿ ಅತಿಥಿಗಳಂತೆಯೋ ಅಥವಾ ಸೇವಕರಂತೆಯೋ ಇರಿಸಿಕೊಳ್ಳಬೇಕು. ಈ ಜೀವಂತ ಸಂಪರ್ಕವು ಅವರ ಮಧ್ಯೆ ಇರಬಹುದಾದ ಭೇದ ಭಾವನೆಗಳನ್ನು ತೊಡೆದು ಹಾಕಿ ಸಾಮೂಹಿಕ ಜೀವನವನ್ನು ಬೆಸೆಯಬಲ್ಲದು. ಶೋಚನೀಯ ಸಂಗತಿ ಎಂದರೆ ಅನೇಕ ಸವರ್ಣೀಯ ಹಿಂದೂಗಳು ಮೇಲುನೋಟಕ್ಕೆ ಈ ಸಮಸ್ಯೆಯ ಪರ ಎಂದು ತೋರಿದರೂ ವಾಸ್ತವಿಕವಾಗಿ ಅವರು ದಲಿತ ವಿರೋಧಿಗಳೇ ಆಗಿದ್ದಾರೆ. ಭಾರತವನ್ನೇ ಅಲುಗಾಡಿಸಿದ ಮಹಾತ್ಮರ 10 ದಿನಗಳ ಉಪವಾಸದಂದು ಸವರ್ಣೀಯ ಹಿಂದೂಗಳೂ ತಮ್ಮ ಮಾಲೀಕರು ನಿಯಮಾವಳಿಗೆ ತೋರಿದ ಅಹಂಕಾರದ ವರ್ತನೆಯಿಂದಾಗಿ ಸತ್ಯಾಗ್ರಹ ಕೈಗೊಂಡ ವರದಿಗಳು ವಿಲೇಪಾರ್ಲೆ ಹಾಗೂ ಮಹಾದದಿಂದ ವರದಿಯಾಗಿವೆ. ಈ ದಿಶೆಯಲ್ಲಿ ನನ್ನ ಸಲಹೆ ಏನೆಂದರೆ, ಈ ಸವರ್ಣೀಯರೆಲ್ಲರೂ ಆ ಸ್ಥಾನಗಳಿಗೆ ದಲಿತರನ್ನ ನೇಮಿಸಿಕೊಂಡಲ್ಲಿ ಅವರಿಗೆ ಪಾಠ ಕಲಿಸಿದಂತಾಗುತ್ತದೆ. ಹೀಗೆ ಮಾಡದೆ ಅವರು ಕಂದಾಚಾರದ ಹಿಂದೂಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದು ತೀರಾ ಶೋಚನೀಯ. ಈ ಸಂಗತಿಯಲ್ಲಿ ನಿಮ್ನ ವರ್ಗದವರ ಹಿತೈಷಿಗಳು ಯಾರಿದ್ದಾರೆ ಎಂದು ಹೇಳಲು ಬಾರದು. ಸಂಕಷ್ಟದಲ್ಲಿರುವವರಿಗೆ ಕೇವಲ ಔಪಚಾರಿಕ ಕರುಣೆಯಿಂದ ಸಮಾಧಾನ ದೊರೆಯಲಾರದು. ಕಾರ್ಯಾಚರಣೆಯಲ್ಲಿರದ ಔಪಚಾರಿಕ ಕರುಣೆಯಿಂದ ಬೇಜಾರು ಹೊಂದಿರುವ ದಲಿತರು ಸವರ್ಣೀಯರ ಕರುಣೆಯನ್ನು ನಂಬಲಾರರು. ಸವರ್ಣೀಯರು ನಿಮ್ನ ವರ್ಗದವರ ಹಿತಾಸಕ್ತಿಯನ್ನು ನಿಜವಾಗಿಯೂ ಬಯಸುವುದೇ ಆದರೆ ತಮ್ಮ ಜನಾಂಗದವರೊಡನೆ ಹೋರಾಟಕ್ಕೆ ಇಳಿಯಲೇಬೇಕು. ಅಮೆರಿಕಾದಲ್ಲಿ ನೀಗ್ರೋಗಳ ವಿಕಾಸಕ್ಕೆ ಬಿಳಿಯರು ಬಿಳಿಯರ ವಿರೋಧವಾಗಿ ಹೋರಾಡಿದಂತೆ ಸವರ್ಣೀಯರು ಹೋರಾಟಕ್ಕೆ ಧುಮುಕಬೇಕು. ಅದರ ಜೊತೆಗೆ ಅಸ್ಪೃಶ್ಯತಾ ನಿವಾರಣಾ ಲೀಗ್ ನಾನು ಈ ಮೊದಲೇ ಹೇಳಿದಂತೆ ಸವರ್ಣೀಯರು ಅವರ್ಣೀಯರೊಂದಿಗೆ ಸಾಮಾಜಿಕ ಸಂಪರ್ಕವನ್ನು ಹೊಂದಬೇಕಾದ ಅವಶ್ಯಕತೆಗಳನ್ನು ಹಿಂದೂಗಳ ಮನಸ್ಸಿನಲ್ಲಿ ಬಿಂಬಿಸಬೇಕು.